ಒಬ್ಬ ತಾಯಿಯ ಶಾಪದಿಂದ ಮಗನ ಕಾಲು ಮುರಿದು ಹೋಯ್ತಾ? ತನ್ನ ತಂದೆಯಾದ ಸೂರ್ಯದೇವನಿಗೆ ಕಷ್ಟ ಕೊಟ್ಟ ಆ ಮಗ ಯಾರು ಗೊತ್ತಾ? ಆತನ ಒಂದು ನೋಟಕ್ಕೆ ದೇವಾನು ದೇವತೆಗಳೇ ನಡುಗುತ್ತಿದ್ದರು. ನಮಸ್ಕಾರ ಸ್ನೇಹಿತರೆ, ಖಡಕ್ ಸ್ಟೋರಿ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಮನುಷ್ಯನ ಜೀವನದ ಏಳು ಬೀಳುಗಳಲ್ಲಿ ಕಷ್ಟ ಬಂದಾಗ ನಮಗೆ ಮೊದಲು ನೆನಪಾಗುವುದೇ ಶನಿದೇವ. ಶನಿಯ ವಕ್ರದೃಷ್ಟಿ ಬಿದ್ದರೆ ಶ್ರೀಮಂತ ಕೂಡ ಭಿಕ್ಷುಕನಾಗುತ್ತಾನೆ. ಅದೇ ಶನಿಯ ಕೃಪೆಯಾದರೆ ಭಿಕ್ಷುಕ ಕೂಡ ಕುಬೇರನಾಗಬಲ್ಲ. ಆದರೆ ಶನಿದೇವ ನಿಜವಾಗಿಯೂ ಕೆಟ್ಟವನ ಅಥವಾ ಆತನ ಕಠೋರತೆಯ ಹಿಂದೆ ಬೇರೆಯ ಕಾರಣವಿದೆಯೇ? ಬನ್ನಿ, ಇಂದು ಈ ಶನಿ ಮಹಾತ್ಮನ ಕುರಿತಾದ ಕೆಲವು ಕೌತುಕದ ವಿಚಾರಗಳನ್ನ ತಿಳಿಯೋಣ. ಮೊದಲನೆಯದ್ದಾಗಿ ಶನಿದೇವರ ವಿವಾದಾತ್ಮಕ ಜನನ. ಸ್ನೇಹಿತರೆ, ಮೊದಲಿಗೆ ಶನಿ ಪರಮಾತ್ಮನ ಮೂಲದ ಬಗ್ಗೆ ತಿಳಿದುಕೊಳ್ಳೋಣ. ಜಗತ್ತನ್ನೇ ಬೆಳಗುವ ಸೂರ್ಯದೇವನಿಗೆ ಸಂಜ್ಞಾ ಎಂಬ ಪತ್ನಿ. ಇವರಿಗೆ ಯಮ, ಯಮುನೆ ಎಂಬ ಮಕ್ಕಳಿದ್ದರು. ಆದರೆ ಸೂರ್ಯನ ವಿಪರೀತ ಶಾಖವನ್ನ ಸಂಜ್ಞಾದೇವಿಗೆ ತಡೆಯಲು ಆಗಲಿಲ್ಲ. ಹಾಗಾಗಿ ಆಕೆ ಒಂದು ದಿನ ಒಂದು ವಿಚಿತ್ರ ನಿರ್ಧಾರ ಮಾಡಿದಳು. ಸೂರ್ಯನ ಪತ್ನಿ ತನ್ನ ನೆರಳನ್ನೇ ಸೃಷ್ಟಿಸಿ ಅದಕ್ಕೆ ಜೀವ ತುಂಬಿ ತನ್ನ ಬದಲು ಸೂರ್ಯನ ಜೊತೆ ಸಂಸಾರ ಮಾಡಲು ಬಿಟ್ಟು ಹೋದಳು ಅಂದ್ರೆ ನೀವು ನಂಬ್ತೀರಾ? ಹೌದು, ಆ ನೆರಳಿನಿಂದ ಸೃಷ್ಟಿಯಾದ ಸ್ತ್ರೀಯೇ ಛಾಯಾದೇವಿ. ಸೂರ್ಯನಿಗೆ ಅನುಮಾನ ಬಾರದಂತೆ ಛಾಯಾದೇವಿ ಸಂಸಾರ ನಡೆಸಿದಳು. ಇವರಿಗೆ ಶನಿ, ಸಾವರ್ಣಿ, ಮನು ಮತ್ತು ತಪತಿ ಎಂಬ ಮೂರು ಮಕ್ಕಳು ಜನಿಸಿದರು. ಆದರೆ ಛಾಯಾದೇವಿ ಸಂಜ್ಞಾಳ ಮಕ್ಕಳಾದ ಯಮ ಮತ್ತು ಯಮುನೆಯನ್ನ ತನ್ನ ಮಕ್ಕಳಂತೆ ನೋಡಿಕೊಳ್ಳಲಿಲ್ಲ. ಇದರಿಂದ ಕೋಪಗೊಂಡ ಯಮ ಛಾಯಾಳಿಗೆ ಕಾಲಿನಿಂದ ಒದ್ದ. ಆಗ ಛಾಯಾ ನಿನ್ನ ಕಾಲು ಹುಳ ಬಿದ್ದು ಹೋಗಲಿ ಎಂದು ಶಪಿಸಿದಳು. ತನ್ನ ಸ್ವಂತ ತಾಯಿ ಹೀಗೆ ಶಾಪ ಕೊಡುತ್ತಾಳೆಯೇ ಎಂದು ಸೂರ್ಯನಿಗೆ ಅನುಮಾನ ಬಂದು ಸತ್ಯವನ್ನ ಪತ್ತೆ ಮಾಡಿದ. ಶನಿಯು ಛಾಯಾದೇವಿಯ ಮಗ, ಸಂಜ್ಞಾದೇವಿಯ ಮಗನಲ್ಲ. ತನ್ನ ತಾಯಿಗೆ ಆದ ಅವಮಾನ ಮತ್ತು ತಂದೆಯಾದ ಸೂರ್ಯನಿಂದ ಸಿಗದ ಪ್ರೀತಿಯೇ ಶನಿಯ ಕೋಪಕ್ಕೆ ಮೂಲ ಕಾರಣವಾಯಿತು. ಇದರಿಂದಲೇ ಶನಿಗೆ ತನ್ನ ತಂದೆಯ ಮೇಲೆ ಅಪಾರವಾದ ದ್ವೇಷವಿತ್ತು. ಇನ್ನು ಎರಡನೆಯದ್ದಾಗಿ ಶನಿಯ ವಕ್ರದೃಷ್ಟಿಯ ಹಿಂದಿನ ರಹಸ್ಯ. ತಂದೆಯ ಮೇಲೆ ಕೋಪದಿಂದ ಕುದಿಯುತ್ತಿದ್ದ ಶನಿಯನ್ನ ನೋಡಲು ಒಂದು ದಿನ ಸೂರ್ಯದೇವ ಬಂದೇ ಬಿಟ್ಟ. ಆದರೆ ಆ ಘಟನೆ ಶನಿಯ ದೃಷ್ಟಿಯ ಶಕ್ತಿಯನ್ನ ಇಡೀ ಜಗತ್ತಿಗೆ ತೋರಿಸಿತು.
ಸ್ನೇಹಿತರೆ, ಶನಿ ಹುಟ್ಟಿದಾಗಿನಿಂದ ಸೂರ್ಯದೇವ ಅವನ ಮುಖವನ್ನೇ ನೋಡಿರಲಿಲ್ಲ. ಕೊನೆಗೂ ತನ್ನ ಮಗನನ್ನ ನೋಡಲು ಬಂದಾಗ ಶನಿಯ ಒಂದು ನೋಟಕ್ಕೆ ಸೂರ್ಯನ ಸಾರಥಿಯ ಕಾಲುಗಳೇ ಕಳಚಿ ಬಿದ್ದವು. ಏನಿದು ಶನಿಯ ವಕ್ರದೃಷ್ಟಿ ಭಯಾನಕ ಶಕ್ತಿ? ಹೌದು, ಸೂರ್ಯ ಬರುವುದನ್ನ ತಿಳಿದು ಕೋಪದಿಂದ ಕಾಯುತ್ತಿದ್ದ ಶನಿಯ ಕ್ರೂರ ದೃಷ್ಟಿ ಮೊದಲು ಬಂದ ಸೂರ್ಯನ ಸಾರಥಿ ಅರುಣನ ಕಾಲುಗಳ ಮೇಲೆ ಬಿತ್ತು. ತಕ್ಷಣವೇ ಅರುಣನ ಕಾಲುಗಳು ಶಕ್ತಿಹೀನವಾದವು. ನಂತರ ಸೂರ್ಯ ಬಂದಾಗ ಆತನ ಮೇಲೂ ಶನಿಯ ದೃಷ್ಟಿ ಬಿದ್ದು ಸೂರ್ಯನಿಗೆ ಅನೇಕ ಕಷ್ಟಗಳು ಎದುರಾದವು. ಇದರಿಂದ ಮತ್ತಷ್ಟು ಕೋಪಗೊಂಡ ಸೂರ್ಯ ಶನಿಯ ಕಾಲಿಗೆ ಒದ್ದ. ಹಾಗಾಗಿಯೇ ಶನಿಯ ಒಂದು ಕಾಲು ಕುಂಟಾಯಿತು ಮತ್ತು ಆತ ನಿಧಾನವಾಗಿ ನಡೆಯುತ್ತಾನೆ. ಅದಕ್ಕಾಗಿಯೇ ಶನಿಯನ್ನ ಮಂದಗಾಮಿ ಎನ್ನುತ್ತಾರೆ. ಶನಿಯ ದೃಷ್ಟಿ ಅತ್ಯಂತ ಶಕ್ತಿಶಾಲಿಯಾಗಿದ್ದು ಅದು ಯಾರ ಮೇಲೆ ಬೀಳುತ್ತದೆಯೋ ಅವರಿಗೆ ಕಷ್ಟಗಳು ತಪ್ಪಿದ್ದಲ್ಲ. ವೀಕ್ಷಕರೇ, ತಂದೆ ಮಗನ ಈ ಸಂಘರ್ಷದಿಂದಾಗಿಯೇ ಇಂದಿಗೂ ಜ್ಯೋತಿಷ್ಯದಲ್ಲಿ ಸೂರ್ಯ ಮತ್ತು ಶನಿಯನ್ನ ಶತ್ರು ಗ್ರಹಗಳೆಂದು ಪರಿಗಣಿಸಲಾಗುತ್ತದೆ. ಮೂರನೆಯದ್ದಾಗಿ ಕರ್ಮಫಲದ ಅಧಿಪತಿಯಾದ ಶನಿ. ತಂದೆಯಿಂದ ಅವಮಾನಿತವಾದ ಶನಿ ಮನೆ ಬಿಟ್ಟು ಕಾಶಿಗೆ ಹೋಗಿ ಗಂಗಾ ಸ್ನಾನ ಮಾಡಿ ಶಿವನನ್ನ ಕುರಿತು ಘೋರ ತಪಸ್ಸನ್ನ ಆಚರಿಸಿದ. ಹಲವು ವರ್ಷಗಳ ತಪಸ್ಸಿಗೆ ಮೆಚ್ಚಿ ಶಿವ ಪ್ರತ್ಯಕ್ಷನಾದ. ಶಿವ ಪ್ರತ್ಯಕ್ಷನಾದಾಗ ಶನಿ ಬೇರೆ ದೇವರಂತೆ ಸಂಪತ್ತು ಅಧಿಕಾರ ಕೇಳಲಿಲ್ಲ. ಬದಲಿಗೆ ಆತ ಕೇಳಿದ ವರವೇ ಬೇರೆಯಾಗಿತ್ತು. ಏನದು ಗೊತ್ತಾ? ಶನಿಯು ನನಗೆ ಯಾವುದೇ ವರ ಬೇಡ, ನಿನ್ನ ಮೇಲೆ ಇರುವ ಭಕ್ತಿಯಿಂದ ತಪಸ್ಸು ಮಾಡಿದ್ದೇನೆ ಎಂದ. ಈ ನಿಸ್ವಾರ್ಥ ಭಕ್ತಿಗೆ ಮೆಚ್ಚಿದ ಶಿವ, ಮಗನೇ, ಇಂದಿನಿಂದ ನೀನು ನವಗ್ರಹಗಳಲ್ಲಿ ಒಬ್ಬನಾಗಿರು. ಜನ್ಮ ಜನ್ಮಾಂತರಗಳಲ್ಲಿ ಮಾಡಿದ ಪಾಪ ಪುಣ್ಯ ಕರ್ಮಗಳಿಗೆ ತಕ್ಕಂತೆ ಶಿಕ್ಷೆ ಮತ್ತು ಸೌಭಾಗ್ಯವನ್ನ ಕೊಟ್ಟು ಜಗತ್ತನ್ನ ಕಾಪಾಡು ಎಂದು ವರವನ್ನ ಕೊಟ್ಟನು. ಆಗ ಶನಿ ಈ ನಿಯಮ ದೇವತೆಗಳಿಗೂ ಅನ್ವಯಿಸುತ್ತದೆಯೇ ಎಂದು ಕೇಳಿದಾಗ ಶಿವನು, ಹೌದು, ಈ ಕರ್ಮಫಲ ತ್ರಿಮೂರ್ತಿಗಳಿಗೂ ತಪ್ಪಿದ್ದಲ್ಲ ಎಂದನು. ಹೀಗೆ ಶನಿಯು ಕರ್ಮಫಲಾಧೀಶ ಅಥವಾ ನ್ಯಾಯಾಧೀಶನಾದ. ಶನಿಯು ಕೆಟ್ಟ ದೇವರಲ್ಲ, ಆತ ಶಿವನಿಂದ ನೇಮಿಸಲ್ಪಟ್ಟ ಒಬ್ಬ ನಿಷ್ಪಕ್ಷಪಾತ ನ್ಯಾಯಾಧೀಶ. ಅವರವರ ಕರ್ಮಕ್ಕೆ ತಕ್ಕಂತೆ ಫಲ ಕೊಡುವುದು ಶನಿಯ ಕರ್ತವ್ಯ. ಇನ್ನು ನಾಲ್ಕನೆಯ ಸತ್ಯವೇನೆಂದರೆ ದೇವಾನು ದೇವತೆಗಳನ್ನೇ ನಡುಗಿಸಿದ ಶನಿ. ಹೌದು ಸ್ನೇಹಿತರೆ, ಶನಿಯ ನ್ಯಾಯ ಎಷ್ಟು ಕಠೋರ ಎಂದರೆ ದುರಹಂಕಾರಿ ರಾವಣನಿಂದ ಹಿಡಿದು ದೇವತೆಗಳ ಗುರು ಬೃಹಸ್ಪತಿಯವರೆಗೂ ಯಾರನ್ನೂ ಆತ ಬಿಟ್ಟಿಲ್ಲ. ದುರಹಂಕಾರಿ ರಾವಣ ನವಗ್ರಹಗಳನ್ನೇ ತನ್ನ ಸಿಂಹಾಸನದ ಮೆಟ್ಟಿಲುಗಳನ್ನಾಗಿ ಮಾಡಿಕೊಂಡಿದ್ದ. ಆದರೆ ನಾರದರ ಒಂದು ಸಣ್ಣ ಉಪಾಯದಿಂದ ಶನಿಯ ಕಣ್ಣು ರಾವಣನ ಮೇಲೆ ಬಿದ್ದಾಗ ಆ ಲಂಕಾಧಿಪತಿಯ ಗತಿ ಏನಾಯ್ತೋ?
ರಾವಣನು ನವಗ್ರಹಗಳನ್ನು ಬೋರಲಾಗಿ ಮಲಗಿಸಿ ಅವರ ಬೆನ್ನ ಮೇಲೆ ಕಾಲಿಟ್ಟು ಸಿಂಹಾಸನ ಏರುತ್ತಿದ್ದ. ಆಗ ಅಲ್ಲಿಗೆ ಬಂದ ನಾರದರು, ಮಹಾಪ್ರತಾಪಿ, ನೀನು ಅವರ ಎದೆಯ ಮೇಲೆ ಕಾಲಿಟ್ಟು ನಡೆಯಬೇಕು, ಆಗಲೇ ನಿನಗೆ ಶೋಭೆ ಎಂದರು. ರಾವಣ ಅದಕ್ಕೆ ಒಪ್ಪಿ ಗ್ರಹಗಳನ್ನ ಅಂಗಾತ ಮಲಗಿಸಿದ. ಮೊದಲು ಶನಿಯ ಎದೆಯ ಮೇಲೆ ಕಾಲಿಟ್ಟ ತಕ್ಷಣ ಶನಿಯ ಕ್ರೂರ ದೃಷ್ಟಿ ರಾವಣನ ಮೇಲೆ ಬಿತ್ತು. ಅಲ್ಲಿಂದಲೇ ರಾವಣನ ಕೆಟ್ಟ ಕಾಲ ಆರಂಭವಾಗಿ ಎರಡೂವರೆ ವರ್ಷದೊಳಗೆ ರಾಮನಿಂದ ಹತನಾದ. ಅದೇ ರೀತಿ ದೇವತೆಗಳ ಗುರು ಬೃಹಸ್ಪತಿಯ ರಾಶಿಗೆ ಶನಿ ಪ್ರವೇಶಿಸಿದಾಗ ಕೇವಲ ಮೂರು ಗಂಟೆಗಳ ಅವಧಿಯಲ್ಲಿ ಬೃಹಸ್ಪತಿಯು ಕೊಲೆಯ ಆರೋಪಿಯಾಗಿ ಶಿರಚ್ಛೇದನದ ಶಿಕ್ಷೆಗೆ ಗುರಿಯಾಗಿದ್ದರು. ಶನಿಯ ಪ್ರಭಾವ ಎಂತಹವರನ್ನೂ ಬಿಡುವುದಿಲ್ಲ. ಶನಿಯ ಅಧಿಕಾರ ಅಂತಸ್ತು ನೋಡುವುದಿಲ್ಲ. ಅನ್ಯಾಯ ಮತ್ತು ದುರಹಂಕಾರ ಎಲ್ಲೇ ಇರಲಿ ಅಲ್ಲಿಗೆ ಶನಿ ದೃಷ್ಟಿ ಬೀಳುತ್ತದೆ. ಆಂಜನೇಯ ಭಕ್ತರಿಗೆ ಶನಿ ಕಾಟ ಕೊಡುವುದಿಲ್ಲ ಎಂದು ವರ ನೀಡಿದ್ದಾನೆ. ಅದಕ್ಕಾಗಿಯೇ ಶನಿ ದೋಷವಿದ್ದವರು ಹನುಮಂತನನ್ನ ಪೂಜಿಸುತ್ತಾರೆ. ಹಾಗಾಗಿ ಸ್ನೇಹಿತರೆ, ಶನಿ ಎಂದರೆ ಭಯಪಡಬೇಕಾಗಿಲ್ಲ. ಆತ ನಮ್ಮ ಕರ್ಮಗಳನ್ನ ಸರಿಪಡಿಸುವ ಒಬ್ಬ ಶಿಸ್ತಿನ ಶಿಕ್ಷಕ. ನಾವು ಸತ್ಯ, ಧರ್ಮ ಮತ್ತು ನ್ಯಾಯದ ದಾರಿಯಲ್ಲಿ ನಡೆದರೆ ಶನಿಯ ಕೃಪೆ ನಮ್ಮ ಮೇಲೆ ಸದಾ ಇರುತ್ತದೆ. ಶನಿ ಮಹಾತ್ಮನ ಈ ಕತೆ ನಿಮಗೆ ಇಷ್ಟವಾದಲ್ಲಿ ಈ ವಿಡಿಯೋವನ್ನ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ಇದೇ ರೀತಿ ನಮ್ಮ ಪುರಾಣಗಳಲ್ಲಿ ಬರುವ ಇನ್ನು ಅನೇಕ ಸ್ವಾರಸ್ಯಕರ ಕತೆಗಳಿಗಾಗಿ ನಮ್ಮ ಖಡಕ್ ಸ್ಟೋರಿ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಆಗೋದನ್ನ ಮರೆಯಬೇಡಿ. ಮುಂದಿನ ವಿಡಿಯೋದಲ್ಲಿ ಯಾವ ದೇವರ ಕತೆ ಕೇಳಲು ಇಷ್ಟಪಡ್ತೀರಾ ಕಮೆಂಟ್ ನಲ್ಲಿ ನಮಗೆ ತಿಳಿಸಿ. ಸ್ನೇಹಿತರೆ, ಆರೋಗ್ಯದ ಮೇಲೆ ಗಮನವಿರಲಿ. ವಿಡಿಯೋವನ್ನ ಕೊನೆಯವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು.